ನಕಲ್ಲೇ ರೆಡ್ಸು ಅಂಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಡ್ರಿಫ್ಟ್ ಮಾಡುವಂಥ ಸಮಯ ಈಗ. ಎರಡು ರೌಂಡ್ ಆಯ್ತು ಡ್ರಿಫ್ಟ್, ಈಗ ಮೂರನೇ ರೌಂಡ್ ಡ್ರಿಫ್ಟ್. ಸ್ವಾಯಿ ಸ್ವಾಯಿ ತೋರಿಸೋದು, ಈಗ ಒಂದ್ಸರಿ ಹಿಂಗೆ ತೋರಿಸ್ದೆ ಕ್ರಾಸ್, ಈಗ ಒಂದ್ಸರಿ ಹಿಂಗೆ ತೋರಿಸ್ದೆ, ಕಡೆಗೆ ಹಿಂಗೆ ತೋರಿಸ್ದೆ. ಕೊಟ್ಟಿದ್ರು, ತುಂಬ ಖುಷಿ ಆಯ್ತು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮೆಷಿನ್ ಮಾತಾಡ್ತಿಪ್ಪದು. ಇವತ್ತಿನ ವಿಡಿಯೋ ಅಂತ ಹೇಳಿ ಟೈಟಲ್ ತಮ್ಮಲ್ಲಿಂದ ಆಲ್ರೆಡಿ ಗೊತ್ತಾಯ್ತು ನಿಮಗೆ. ಮೂಡ್ಲುಕಟ್ಟೆ MIT ಕಾಲೇಜಿಂದ ಆಟೋ ಎಕ್ಸ್ಪ್ಲೋಗೆ ನಾವು ಸಜ್ಜಾಗಿ ಹೊರಟಿದ್ದೀವಿ. ನಮ್ಮೊಂದಿಗಿದ್ದಾರೆ ಹೇಮಂತ್ ಲಾಕ್ಸ್, ಹಾಗೆ ಹಿಂದೆಗಡೆ ನೀವು ನೋಡ್ತಿರ್ಬೋದು ಪೀಸ್ ಆಫ್ ಮೈಂಡ್ ರಂಜಿತ್ ಅವರಿದ್ದಾರೆ. ಇವಾಗ ಎಂತ ಹೇಳಿ ಎಲ್ಲರೂ ಮುಂದ್ಕಾಣಿ, ಮುಂದೊಂದು ಪೋಲೋ ನಿಂತಿತ್ತು, ನೆಕ್ಸ್ಟ್ ಜನ್ ಪೋಲೋ ಇತ್ತು. ಹಿಂಬದಿ i20 ಇತ್ತು. i20 ಒಂದು ಒಳ್ಳೆ ಮಾಡಿಫೈ ಆಯಿತು. ನಾವು ಒಂದು ಇರಲಿ ಅನ್ಕೊಂಡು ಹೇಳಿ ಬಂದಿತ್ತು. ಏನು ಹೇಳಿ ಮಿರರ್ ಮಾಡ್ಕೊಂಡು ಓದ್ಕೊಳ್ಳಿ ಮುಂದೆ ಗ್ಲಾಸ್ ಮೇಲೆ ಇಪ್ಪೋದನ್ನು. ಏನು ಹೇಳಿ ನಾವು ಕಡಿ ತೋರಿಸ್ತೆ ಮುಂಬದಿಯಿಂದ ಎಂತ ಬರ್ತದೆ ಹೇಳಿ. ಬ್ರದರ್ಸ್ ಎಲ್ಲ ತೆಗ್ದೆ, ಸುಮಾರು ಆಲ್ಟ್ರೇಷನ್ ಮಾಡಿಸಿದೆ ಗಾಡಿಗೆ, ಮಾಡಿಫಿಕೇಶನ್ಸ್ ಎಲ್ಲ ಒನ್ ಬೈ ಒನ್ ಹೇಳ್ತೆ. ಕನ್ನಡಕ ಹಂಗಿತ್ತ ಹೇಳಿ ಹೇಳಿ ಕಮೆಂಟ್ ಮಾಡಿ. ಹಂಗೆ ಲೈಕ್ ಇದ್ರೆ ಲೈಕ್ ಇತ್ತು, ಲೈಕ್ ಇಲ್ಲ ಅಂದರೆ ಲೈಕ್ ಇಲ್ಲ. ಹೇಮಂತ್ ಕೊಟ್ಟದ್ದು ತೋರುದಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಕಡೆಗೆ. ಈಗ ಕಮೆಂಟ್ ಅಂತ ಬತ್ತ ಗೊತ್ತಿತ್ತು ನನಗೆ, ಇಂಥ ಬಿಸಿಲಲ್ಲೇ ನನ್ನ ಅಂತ ನನ್ನ ಗ್ಲಾಸ್ ಎಲ್ಲರೋ, ನನ್ನ ಗ್ಲಾಸ್ ಎಲ್ಲರೋ, ನನ್ನ ಶರ್ಟ್ಸ್ ಎಲ್ಲೋ, ಶರ್ಟ್ಸ್ ಎಲ್ಲೋ ಅಂತ ಕಮೆಂಟ್ ಹಾಕ್ತ್ರಿ. ಇರಲಿ, ತೊಂದರೆ ಇಲ್ಲ. ಫಸ್ಟ್ ಟೈಮ್ ಇದು ಆಟೋ ಎಕ್ಸ್ಪ್ಲೋಗ್ ಬಂದದ್ದು, ಈ ಥರ ಒಂದು ಹೊಸ ಥರ ಎಕ್ಸ್ಪೀರಿಯನ್ಸು. ಎಲ್ಲರೂ ಕಂಡು ನಾಲ್ಕು ಜನ ಕಾಮತಿ ಒಂದು ಹುರ್ಪತ್ತು ಎದಿ ಒಳಗೆ ಒಂಥರ ತಣ್ಣಗೆ ಒಂದು ಫೀಲ್ ಆಯ್ತು. ಆದರೆ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ರೆ, ಬ್ಯಾಡ್ ನ್ಯೂಸ್ ಅಲ್ಲ, ಬ್ಯಾಕ್ಔಟ್. ನಮ್ಮ ಗಾಡಿ ಎಕ್ಸಾಸ್ಟ್ ಇಲ್ಲ, ನಿಮ್ಗೆ ಎಲ್ಲರಿಗೂ ಗೊತ್ತಿತ್ತು. ಅದೊಂದು ಬ್ಯಾಕ್ಔಟ್. ಅಂತಕಂದ್ರೆ ನಾವು ರತ್ತತ್ತಲ್ಲ ಮಾಡೋಕ್ಕಾಗ್ತಿಲ್ಲ, ಬಡ್ ಬಡ್ ಎಲ್ಲ ಮಾಡೋಕ್ಕಾಗ್ತಿಲ್ಲ, ಅದೊಂದು. ಮತ್ತು ಬೇರೆ ಗಾಡಿ ಎಲ್ಲ ಡಮಾರ್ ಡಮಾರ್ ಅಂತ ಹೇಳಿ ಪಟಾಕಿ ಹೊಡಿಸ್ತಿತ್ತು. ಇದೇ ಹಾರ್ನ್ ಹಾಕಾಗಿತ್ತು ನಾನು ಅಲ್ಕ ಬಂದ್ಕೊಂಡು ಬರ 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 ಅದು ಹಾಕೊಂಡು ಮಾಡಿದೆ. ಈಗ ಮುಂದಿನ ಕಾರ್ಯಕ್ರಮ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗೋಕ್ಕಿಂತ ಮುಂಚೆ ಏನಾದರೂ ಹೇಳ್ತೇನಪ್ಪ, ಪೀಸ್ ಆಫ್ ಮೈಂಡ್ ಅಷ್ಟೇ, ಏನಿಲ್ಲ ಜೀವನದಲ್ಲಿ, ಏನಿಲ್ಲ ಗೆಳೆಯರೆ. ಹಿಂಗಂತ ಇರಿ, ನಗಾಡ್ತಾ ಇರಿ ಅಷ್ಟೇ. ಬಂದರೆ ಮಾಡ್ಕೊಂಡು ಬನ್ನಿ.
ಏನು?
ಇದನ್ನು ಅದನ್ನ ಅಷ್ಟೇ. ನೋಡಿ ಗುಂಡನ್ನ ಜಾಲರಿ ಹಾಕ್ಬಿಟ್ಟಿದ್ದೀನಿ, ಯಾರು ನೋಡಬಾರ್ದಂತ ಇಷ್ಟೇ, ಮತ್ತೇನಿಲ್ಲ. ಮೈಲೇಜ್ ಇಲ್ಲ ಮರ್ರೆ, ಅದೆಲ್ಲ ಕಾಮ್ಕೋಬೇಡಿ.
ಮುಂದೆ ಗಾಡಿಲಿ ಕಾಣಿ, ನಮ್ಮ ಗಾಡಿ ತೋರ್ಸಿತ್ತು ಲೈಟ್ ಮೇಲಿಂದೆಲ್ಲ. ಕಡಿಕೆ ಇಳಿದು ಬಿಟ್ಟು ನಿಮಗೆ ಇಳಿದು ಬಿಟ್ಟು ಲಾಕ್ ಮಾಡಿ ಹಾಕ್ತೆ ಹ್ಯಾಂಗಿತ್ತಾನೆ ಹೇಳಿ. ಧೂಳು ಆಯ್ತು ಆಲ್ರೆಡಿ, ಒಳಗೆ ಹೋಗ್ಕಿನ ಮುಂಚೆನೇ ಧೂಳು ಆಯ್ತು, ಯಾಕಂದ್ರೆ ಮಡ್ ರೋಡ್ ಬಿಟ್ಟಿರೋ, ಸೊ ಧೂಳಾಗಿದೆ.
ಡಾಂಬರ್.
ಡಾಂಬರ್ ರೋಡು ಅಲ್ಲಿ ಬಪ್ಪತಿ ಡಾಂಬರ್ ರೋಡ್ ಅನ್ ಬಜ್ಜ ಆದ್ಮೇಲೆ ಡಾಂಬರ್ ಹಾಕಿ ಅರ್ಧ ಎಲ್ಲ ಗಾಡಿಗೆಲ್ಲ ಅನ್ಕಂತ ಬಿಡಿ, ಅದೆಲ್ಲ ಹೇಳಿ ಪ್ರಯೋಜನ ಇಲ್ಲ. ಸ್ನೇಹಿತರೆ, ಗಾಡಿ ಕಾಣಿ ಲೈನ್ ಅಪ್ ಆಗಿದೆ ಅಲ್ಲಿಂದ ಇಲ್ಲಿವರೆಗೂ. ನಮ್ಮಡ ವಂಡಿ, ಪುದಿಯ ವಂಡಿ, ರಿಟ್ಜ್ ವಂಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನಕಲ್ಲೇ ಇಲ್ಲಿ ನೋಡಿ ಗೆಳೆಯರೆ, ಧೂಳು ಎಪ್ಸಿ ಬಿಟ್ರಲ್ಲ ಮಾರ. ಸ್ವಿಫ್ಟ್ ಏ ಯಾರ್ಲೇ ಅಪ್ಪ ಅದು ಧೂಳು ಎಪ್ಸೋಕಿಲ್ಲ ಅಂದೇನೋ ಧೂಳು ಎಪ್ಸ್ರು, ಅದಕ್ಕೆ ಬೇಡ ಅಂತ ರಿಕ್ವೆಸ್ಟ್ ಮಾಡ.
ಯಾರವ ಬೇಡ. ಏ ಅವ ಯಾರ ಆ ನಮ್ನಿ ತಿರ್ಸ್ತಿದ್ದ?
ಏ ಯಾರು ಗೊತ್ತಾಯಿಲ್ಲ ಮಾರೆ.
ಯಾರವ ಹೆವಿ ಹೆವಿ ತಿರ್ಸ್ತಿದ್ದ?
ಅವನಿಗೆ ನಿಲ್ಸಂದ್ರೆ ನಿಲ್ಸಿಲ್ಲಲ್ಲ, ಯಾವ ತಿರ್ಸಲ್ಲ ನಾ ತಿರ್ಸೋದು ಈಗ. ನಾನು ಒಂದು ರೌಂಡ್ ತಿರ್ಸುವ ಬನ್ನಿ ಅಂದ ಇವ್ರು ಹತ್ರ ಈಗ.
ಗಾಡಿ ಇಡ್ತನ.
ಬ್ಯಾಟ್ಮ್ಯಾನ್ ಗಾಡಿ ಸ್ನೇಹಿತರೆ, ಗ್ರೇ N1 concept, rear suspension ಗಾಡಿ.
ಸ್ನೇಹಿತರ, ಇಷ್ಟು ಗಾಡೀಲಿ ಇಷ್ಟ ಆದ ಗಾಡಿ ಇದು ಮಹೇಂದ್ರ ಸ್ಕಾರ್ಪಿಯೋ. ಪೋಲೋ ಅಲ್ಲಿ ಕಾಣೆ, ರೋಲ್ಸ್ ರಾಯ್ಸ್. ಡ್ರಿಫ್ಟ್ ಮಾಡಿ ಕಾಣಿ ಪರಿಸ್ಥಿತಿ. ಯಾವ ಬಿಡಿ ಲಕ್ಕನ್ಲೇ. ಏರ್ ಸಸ್ಪೆನ್ಷನ್ ಬ್ರೋ ಇದು.
ಅದು ಎಷ್ಟಾಗ್ತದೆ ಏರ್ ಸಸ್ಪೆನ್ಷನ್ ಮಾಡ್ತಿದ್ರೆ?
ಒಂದು ಎರಡು ಮೂರು ಹತ್ರ.
2 ಲಕ್ಷ.
2 ಲಕ್ಷ.
ಒಂದು ಟೈರ್ 50,000. ಡ್ರಿಫ್ಟ್ ಮಾಡುವಂಥ ಸಮಯ ಈಗ. ಎರಡು ರೌಂಡ್ ಆಯಿತು ಡ್ರಿಫ್ಟ್, ಈಗ ಮೂರನೇ ರೌಂಡ್ ಡ್ರಿಫ್ಟ್. ಸ್ವಾಯಿ ಸ್ವಾಯಿ ತೋರಿಸೋದು. ಈಗ ಒಂದ್ಸರಿ ಹಿಂಗೆ ತೋರಿಸ್ದೆ ಕ್ರಾಸ್, ಈಗ ಒಂದ್ಸರಿ ಹಿಂಗೆ ತೋರಿಸ್ದೆ, ಕಡೆಗೆ ಹಿಂಗೆ ತೋರಿಸ್ದೆ, ಹಿಂಗೆ ವಾಪತಿ ಒಂದು ಹಿಂಗೆ ಒಯ್ದ್ರೆ ಆಯ್ತು ಅಷ್ಟೆ. ಅನ್ಕಣೆ ಎಲ್ಲ ಗಾಡಿನೂ ಇಲ್ಕಣೆ. ನಂಗೆ ಇಷ್ಟು ಗಾಡಿಯಲ್ಲೇ ಹಾಂ ಅಲ್ಲಿ ಜನ ಇಲ್ಲಲ್ಲ, ಅಲ್ಲಿಗೆ ಹೋದೆ. ಇಲ್ಕಣೆ ಜನರೇ, ನನಗೆ ಇಷ್ಟು ಗಾಡಿಯಲ್ಲಿ ಇಷ್ಟ ಆದ್ದು ಅದು ನ್ಯಾಷನಲ್ ಜಿಯೋಗ್ರಫಿ, ಅದು ವೈಲ್ಡ್ ಸ್ಕಾರ್ಪಿಯೋ. ಸೈಕ್ ಮಾಡಿರೋ ಮಾತ್ರ ಗಾಡಿ ಮಟ್ಟಿಗೆ ಗಾಡಿ ಸಖತ್ ಇಷ್ಟ ಆಯ್ತು. ನಾನು ತಗೊಂಡು ಹಂಗೆ ಮಾಡ್ಕೊಂಡು ಮಾಡಿದ್ದೆ ಬ್ಲ್ಯಾಕ್, ಬಟ್ ಅವ್ರು ವೈಟ್ ಮಾಡಿರೋ ಸೈಕ್ ಮಾಡಿರೋ ಮಾತ್ರ ಸೂಪರ್ ಆಗಿದೆ ಗಾಡಿ. ನೋಡಿ ತಿರ್ಸ್ತಿದ್ರು ಗರ್ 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 ಅಂದ್ರೆ.
ಸೀದಾ ಸೀದಾ ಮೂಮೆಂಟ್ ಹಾಕೋ, ಒಂದ್ ರೌಂಡ್ ಹಾಕಿ ಹೋಗು.
ಹಾಂ ಸರಿ. ಓ ಜಾಗ ಇಲ್ಲ ಗಡ ಗೊತ್ತಿತ್ರ ಮಾಡ. ಆಯ್ತು, ಅಜ್ಜಿ ಆಯ್ತು.
ಸಾಕಾ?
ಹಾಂ ಸಾಕು.
ಎತ್ತೋತೀಗ?
ಒಳಗೆ
ಎಲ್ಲೇ?
ಒಳಗೆ ಹಾಕುವ.
ಅದು ಸ್ಪಿನ್ ಇಲ್ಲ ಲಾಸ್ಟಿಗೆ. ಲಾಸ್ಟಿಗೆ ಸ್ಪಿನ್ ಇಲ್ಲ. ನೀವು ರಿವರ್ಸ್ ಸ್ಪಿನ್ ಮಾಡೋಕೆ ಕಂಡ್ರಲ್ಲ, ಅವ ಬೇಡ ಅಂತಲ್ಲ. ಫುಲ್ ಮನ್ಸರ್ ಗಾಡಿ ಮನಿಗೆ ಅಂತ ಎಂತ ಇದು?
ಮಾತಾಡಿ ಈಗ. ಕಣೆ, ಫೈನಲಿ ಲೇಟ್ ಆಗಿ ಬಂದಿದ್ದಾರೆ. ಹಾಯ್ ಬೆಳಗ್ಗೆ ಹೇಳೋದು ಇವರಿಗೆ ಪಪ್ಪುಗೆ.
ಹಾಯ್, ಮತ್ತೆ
ಕಣಿ ಮೊಬೈಲ್ ಅಡ್ಡಿಟ್ಕಂತ ಕಣಿ ಈಗ.
ಫೋನ್ ಮಾಡತ್ತಾ?
ನೀವು ಯಾವ್ದ್ರ ಬಂದ್ರಿ? ಯಾವ್ದ್ರ ಬಂದ್ರಿ?
ನಾ ಮನೆ ಕಡೆ ಇದ್ದೆ. ಈಗ ಫೋನ್ ಬಂದ 8 ಗಂಟೆಗೆ ರಿಸೀವ್ ಮಾಡಿದೆ.
ಇವರ ಫೇವ್ರೇಟ್
ಫುಲ್ಲಿ ಫ್ರೀ.
ನೋಡಿ ಎಲ್ಲ ಎಲ್ಲ ಒಟ್ಟ ಇರ.
ದರ್ಶು ಬ್ಲಾಗ್ ತರ.
ನಮ್ಮ ಬಲೆಟ್ ಓಪನ್ ಮಾಡ್ರೆ ಒಳ ಸಾಲಿ ಬಲಿ. ಎಲ್ಲಿ ಗಾಡಿ ಬೊನೆಟ್ ಓಪನ್ ಮಾಡಿರ ಇಲ್ಲಿ ಗಾಡಿದ? ನಮ್ಮ ಬೊನೆಟ್ ಓಪನ್ ಮಾಡ್ರೆ ಒಳ ಸಾಲಿ ಬಲಿ ಕಾಣಿ. ನಂಗೆ ಇಷ್ಟು ಗಾಡಲ್ಲೇ ನನ್ನ ಫೇವ್ರೇಟ್ I ಇಷ್ಟ ಆದ ಹೇಳ್ರೆ ಇದು ಒಂದೇ ಗಾಡಿ. ಆಯ್ ಸೈಕ್ ಮಾರ್ರ, ನಂಗೆ ಪರ್ಸ್ನಲಿ ಸಖತ್ ಇಷ್ಟ ಆಯ್ತು ಈ ಗಾಡಿ. ಒಂದ್ ರೌಂಡ್ ಓಡ್ಸು ಕೊಟ್ರೆ ಆಸೆ ತೀರ್ಸ್ಕೊಂಡ್ಬಿಡುತ್ತೆ. ಕೇಳ್ಕ ಅವ್ರ ಹತ್ರ ಈಗ ಗುರ್ತಾಯ್ತು ನಂಗೆ.
ನಕಲ್ಲೇ ಅಂತಿದ್ದಾರೆ ನಮ್ಮ ಬ್ಯಾಡ್ ಮಷಿನ್ ಅವರು. ನಮ್ಮ ಬ್ಯಾಡ್ ಮಷಿನ್ ಅವರು ನಕಲ್ಲೇ ಅಂತಿದ್ದಾರೆ. ಎಲ್ಲೋಡಿ, let's go.
Fan ಆಗ್ಬಿಟ್ರೆ ಎಲ್ಲರೂ ನಕ್ಕಲ್ಲೆಗೆ, ಎಲ್ಲರೂ ಫ್ಯಾನ್ ಆಗ್ಬಿಟ್ಟಿದ್ದಾರೆ ಸ್ನೇಹಿತರೆ.
ಎಲ್ಲರೂ ಫ್ಯಾನ್ ಆಗಿದ್ದಾರೆ ನಮ್ಮ.
Auto expo ಗೆ ಬಂದದಕ್ಕೆ ಕೊಟ್ಟಿದ್ರು, ತುಂಬಾ ಖುಷಿ ಆಯ್ತು ಕೊಟ್ಟಿದ್ದಕ್ಕೆ. ಹೇಮಂತ್ ಅವರು ಚಹಾ ಗ್ರಾಹಕರಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ, ಅವರಿಗೂ ಧನ್ಯವಾದಗಳು. ಏನ್ ಮೊಬೈಲ್ ಬಂದೈತಾ? ನಮ್ಮ ರಂಜು ಅವರು ಗಾಳಿ ಹಾಕೊಂಡಿದ್ದಾರೆ, ನೀವು ಮೂಗೋರ್ಸ್ಕೊಂತಿದ್ದ ಅನ್ನೋ ಪೊಸಿಷನ್ ಹಾಕಿದ್ದಾರೆ.
ಸಾಕಿ ಮಾರ
ನಕಲ್ಲೇ ನಾವೀಗ ಹೊರಡ್ತಾ ಇದ್ದೇವೆ ಗೆಳೆಯರೇ, Auto expo ಮುಗಿಸ್ಕೊಂಡು.
ಆ ಗ್ಲಾಸ್ ಒಂದ್ ಸ್ವಲ್ಪ ಕೊಡಿ.
ನಿಮ್ಗಲ್ಲ ತಗೊಳ್ಳಿ, ನಂದಲ್ಲ.
ನಿಮ್ದ ಹಾಗಾದ್ರೆ ಫ್ರೀ.
ಅವರಿಗೆ ಫ್ರಂಟ್ ಲುಕ್ ಡ್ರೈವಿಂಗ್ ಮಾಡ್ತಾ.
ಇದು ಬೀಟು ಬಿಡ, ಇದು ಎಂತ ಮಾಡಿಫೈ ಮಾಡಿದೆ ಅಲ್ಕ ಗಾಡಿ
ಇದೆಲ್ಲ ಗೊತ್ತಾಯ್ತು.
ಫುಲ್ಲು ಅಜೀಬ್ ಐತಿ, ಸಿಕ್ಕಾಪಟ್ಟೆ ಧೂಳು ಗಾಡಿ. ನೇಮ್ ಪ್ಲೇಟ್ ತೆಗೆದು ವಾಪಸ್ ಗಾಡಿ ನಂಬರ್ ಪ್ಲೇಟ್ ಹಾಕೋದು, ఎందుಕಂದ್ರೆ ಹೈವೇದಲ್ಲಿ ಹೋಯ್ಕಲ್ಲ ಈಗ, ಅದಕ್ಕೆ ನಾವು ಗೊತ್ತಲ್ಲ ನಕ್ಕನ್ಲೇ. ಈಗ ಲೈಟ್ಸ್ನೆಲ್ಲ ಆಫ್ ಮಾಡಿಕೊಂಡು ಸೀದಾ ಮನೆಗೆ ನಡೆಯೋದು ಸ್ನೇಹಿತರೆ. ಸೀದಾ ಹೋಗ್ದು ಈಗ. ಹೊಟ್ಟೆ ಉರ್ಸ್ತ್ರು ಮಾರೆ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಿರೋ.
Bye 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 bye. ಎಂತೆಲ್ಲ ಸ್ನೇಹಿತರೆ, ಈಗ ಇಲ್ಲಿಂದ ಸೀದಾ ನಾವು ಹೋಗ್ತೇವೆ ಮನೆ ಕಡೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜಾಸ್ತಿ ಮಾತಾಡೋಕೆ ಇಲ್ಲ ಈ ವಿಡಿಯೋದಲ್ಲಿ ಅಂತ ಕನ್ನಡ ಹೇಳಿ ನಿಮಗೆ ಗೊತ್ತಿತ್ತು. ಈ ಸೌಂಡಿಗೆ ಎಂಥದ್ದು ಕೇಳಲಿಲ್ಲ, ಅದಕ್ಕೆ ಮಾತಾಡೋಕೆ ಆಗ್ಲಿಲ್ಲ. ಅಲ್ಲೆಲ್ಲ ಬಗ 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 ಹೊಡ್ಸ್ತಾ ಇದ್ರು ಪಟಾಕಿ ಎಲ್ಲ. ಆದ್ರೆ ನಮಗೆ ಒಂದು ಬದಿ ಹತ್ಲಗೂ ಹೇಳಿತ್ತು, ಒಂದು ಬದಿ ಇತ್ಲೆಗೂ ಹೇಳಿತ್ತು. ಸೊ ನಾವು ಜಾಸ್ತಿ ಎಳ್ಸೋಕೆ ಹೋತಿಲ್ಲ ಹತ್ಲಗೆ, ಇತ್ಲ ಬದಿ ಸುಮ್ಮನೆ ಮನೆಗೆ ಹೊತ್ತು. ಏನಂತೆ ಮತ್ತ ಅಷ್ಟೇ ಜೀವನ. ನೀವು ಮಾತಾಡ್ರಪ್ಪ. ಸರಿ, ನಾವಿನ್ನು ಹೋಗ್ತೇವೆ ಸ್ನೇಹಿತರೆ, ಮತ್ತೆ ಸಿಗೋಣ. ಊಟ ಮಾಡಿಕೊಂಡು ಮಲ್ಕೊಂಡು ಬಿಡೋಣ. ಇದನ್ನು ಕೊಟ್ಟಿದ್ದಾರೆ ನೋಡಿ ನಮ್ಮ ಗಾಡಿ ಇದು. ಇದು ಮಾತ್ರ ಸಖತ್ ಖುಷಿ ಆಯ್ತು. ಮೊಮೆಂಟಮ್ ಕೊಟ್ಟಿರ್, ಬಟ್ ನಂಗೆ ಅದಕ್ಕಿಂತ ಇದು ಸಖತ್ ಖುಷಿ ಆಯ್ತು. Auto expo 22K ಕಣ್ ಇನ್ನೂ ಮುಗಿಲಿಲ್ಲ, ಎಲ್ಲ ಸ್ವಯಂ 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 ತಕೋ ಹಾತಿದ್ರು. ಸರಿ, ನಾವು ನಿರ್ಗಮಿಸ್ತೇವೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ಹಿಂಗೆ. Stay tuned, tata, bye bye.